ಈಗ ನಾವು ಮೊಬೈಲ್ ಥ್ರೂನೇ ನಾವು ಕನೆಕ್ಟ್ ಆಗೋದು ಜನಕ್ಕೆ. ಆದರೆ ನನಗೆ ಏನು ಬೇಕು ಅಂತ ತಿಳ್ಕೊಂಡ ನಾನು ಅದನ್ನ ನೋಡಬೇಕೇ ಹೊರತು ನಾನು ಎಲ್ಲದನ್ನೂ ನೋಡ್ತಾ ಹೋದ್ರೆ ಏನಾಗುತ್ತೆ ಅಂದರೆ ನನ್ನ ತಲೆ ಒಂದು ಕಸದ ತೊಟ್ಟಿ ಆಗ್ತಾ ಬರುತ್ತೆ. ಈಗ ಸಾಫ್ಟ್ವೇರ್ ಇಂಜಿನಿಯರ್ಸು ಮಾಡಲೇಬೇಕು ಅವರು. ಸೊ ಅದು ಸ್ಕ್ರೀನ್ ಟೈಮು ಇದ್ದೇ ಇದೆ. ಯಾಕೆಂದರೆ 8 ಅವರ್ಸು ಈಗ ಹೇಳ್ತಾ ಇದ್ದಾರೆ ನೋಡಿ, 70 ಅವರ್ಸು ಮಾಡಿ ಅಂತ. 70 ಅವರ್ಸ್ ಮಾಡಿದ್ರೆ ಮನುಷ್ಯ ಅವನು ಉಳಿತಾನ? ಈ ವೇರ್ ಆ್ಯಂಡ್ ಟೇರ್ ಅಂತ ಒಂದು ಥಿಯರಿ ಇದೆ ಏಜಿಂಗಲ್ಲಿ.
ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೋಡಿಂಗ್ ಮಾಡೋದಕ್ಕೂ ಅಥವಾ ಅವ್ರ ಕೆಲಸಗಳು ಮಾಡೋದಕ್ಕೂ ವ್ಯತ್ಯಾಸ ಇದೆ.
ಹೌದು, ಖಂಡಿತ.
ಅಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಬೇರೆನೇ ಇರುತ್ತೆ. ಇವ್ರು ನೋಡುವಂಥವ್ರು ಹಂಗಲ್ಲ, ಇವರು ಸಾವಿರ ಸುಮ್ಮನೆ ನೋಡ್ತಾರೆ, ಅದು ಕಸದ ತೊಟ್ಟಿನೇ ಅದು, ಮತ್ತೇನಲ್ಲ.
ಕಸದ ತೊಟ್ಟಿ. ಮತ್ತೆ ಆ ಕೆಲಸ ಮಾಡೋ ಜಾಗದಲ್ಲಿ ಸ್ವಲ್ಪ ಗಿಡಗಳನ್ನ ಹಾಕಬೇಕು. ಸ್ವಲ್ಪ ಇಂಡೋರ್ ಪ್ಲಾಂಟ್ಸ್ಗಳು ಎಲ್ಲ ಬರುತ್ತಲ್ಲ, ಆ ಇಂಡೋರ್ ಪ್ಲಾಂಟ್ಸ್ಗಳನ್ನೆಲ್ಲ ಹಾಕೊಂಡ್ರೆ ಮಧ್ಯ ಮಧ್ಯ ಆ ಗಿಡಗಳನ್ನ ನೋಡೋದು. ಪಕ್ಕದಲ್ಲಿ ಒಂದು ಅಕ್ವೇರಿಯಂ, ಪುಟಾಣಿದೊಂದು ಅಕ್ವೇರಿಯಂ ಇಡಿ, ಒಂದು ಫಿಶ್ ಹಾಕಿ, ತುಂಬ ಸ್ಟ್ರೆಸ್ ಆದಾಗ ಫಿಶ್ ನಾನು ಅಬ್ಸರ್ವ್ ಮಾಡ್ತಾ ಬನ್ನಿ. ಅದೊಂಥರ, ಅದು ಒಂದು it's a kind of meditation. ಅದನ್ನೇ ಕಾನ್ಸಂಟ್ರೇಟ್ ಮಾಡೋದು. ಕಣ್ಣಿಗೆ ಹಸಿರನ್ನ ನೋಡಿದಾಗ ನಿಮಗೆ ಕೂಲಿಂಗ್ ಎಫೆಕ್ಟ್ ಇರುತ್ತೆ. ಈಗ ನೀವು ಎಲ್ಲೋ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಬರೀ ಗದ್ದೆಗಳು, ಹಸಿರಾಗಿರೋ ಗದ್ದೆ ನೋಡ್ತಾ ಇದ್ರೆ ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ದೇಹದಲ್ಲಿ ಒಳ್ಳೆಯ ಹಾರ್ಮೋನ್ಗಳು ರಿಲೀಸ್ ಆಗುತ್ತೆ. So you are so refreshing.
Correct.
ತುಂಬ ಖುಷಿ ಆಗುತ್ತೆ ನಿಮಗೆ. ಫಸ್ಟ್ ಟೈಮು ನೋಡಿದ್ದೀರಾ ಅನ್ನೋ ಫೀಲಿಂಗ್ ಬರುತ್ತೆ.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮೈಸೂರಿನ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ ಈ ಒಂದು ಡಿಪಾರ್ಟ್ಮೆಂಟ್ನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ.
ನಮಸ್ತೆ.
ಒಂದು ಕಾಂಕ್ರೀಟ್ ಜಂಗಲಲ್ಲಿ ಇದ್ದೀವಿ ಮತ್ತು ನಮ್ಮ ಪೊಲ್ಯೂಷನ್ನು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಿರ್ತೀವಿ ಮತ್ತು ಸ್ಕ್ರೀನ್ ಟೈಮ್ ಬಗ್ಗೆ ಕೂಡ ಮಾತಾಡ್ತಿರ್ತೀವಿ. ಬಟ್ ನಾವು ಕೆಲವೊಂದ್ಸಲ ಅಂತಿರ್ತೀವಿ, ನಾವು ಪ್ರಕೃತಿ ಜೊತೆಗಿರಬೇಕು ಅಂತ ನಾವು ಅನ್ಕೋತೀವಿ, ಹಸಿರಿನ ಮಧ್ಯೆ ಇರಬೇಕು ಅಂತೇಳಿ. ಹಸಿರಿನ ಮಧ್ಯೆ ಇರಬೇಕು ಅಂದರೆ ಏನು ಅಂತಂದರೆ, ನಾವು ಭಾಳಷ್ಟು ಜನ ಯೋಚನೆ ಮಾಡ್ತೀವಿ ರೆಸಾರ್ಟ್ಗೆ ಹೋಗೋಣ ಅಂತೇಳಿ.
ಹೌದು
ರೆಸಾರ್ಟ್ಗೆ ಹೋಗಿ ಒಂದು 2 ದಿನ 3 ದಿನ ಇದ್ಬೋಣ, ಸೊ ಇಲ್ಲ ಜಂಗಲ್ ಲಾಡ್ಜಸ್ಸಿಗೆ ಹೋಗೋಣ ಅಥವಾ ಫ್ರೆಂಡ್ ಜೊತೆಗೋ ಇಲ್ಲೊಂದು ಕಡೆ ಹೋಗ್ಬಾರ್ದು. ಬಟ್ ಅದನ್ನು ಎಷ್ಟು ಸಲ ಮಾಡೋಕ್ಕಾಗತ್ತೆ? ನೀವು ಪ್ರತಿ ಸಲ ಮಾಡೋಕ್ಕಾಗಲ್ಲ, ಅದು ಅಫೋರ್ಡೆಬಲ್ ಆಗಿರಲ್ಲ ನಿಮಗೆ.
ಹೌದು ಹೌದು,
ಸೊ ಇಲ್ಲಿದ್ಕೊಂಡೆ, ಬೆಂಗಳೂರಲ್ಲಿ ಇದ್ಕೊಂಡೆ ನಾವು ಹಸಿರಿನ ಜೊತೆಗೆ ಪ್ರಕೃತಿ ಜೊತೆಗೆ ಇರೋದು ಸಾಧ್ಯನಾ? ಸಾಧ್ಯ ಆದರೆ ಹೇಗೆ?
ಖಂಡಿತ ಸರ್. ಈಗ ನೇಚರ್ನ ನಾವು, nature is the best doctor. ನಿಮಗೆ ಏನೇ ಸಮಸ್ಯೆ ಇರಲಿ, ಅದರಲ್ಲೂ ಮುಖ್ಯವಾಗಿ ಮಾನಸಿಕ ತೊಂದರೆಗಳು ಅಂದರೆ ಆತಂಕ, ಭಯ, ಕೋಪ, ಈ ಡಿಪ್ರೆಷನ್ನು, ಒತ್ತಡ ಇವೆಲ್ಲ ಇದ್ದಾಗ ನಿಮಗೆ ಮಾತ್ರೆಗಳು ತಗೊಂಡ್ರೆ ಅದರಿಂದ ಟೆಂಪ್ರರಿ ಸೊಲ್ಯೂಷನ್ ಸಿಕ್ಕುತ್ತೆ, ಇಲ್ಲ ಅಂತಲ್ಲ, ನಿದ್ದೆ ಬರುತ್ತೆ. ಬಟ್ ಏನಾಗುತ್ತೆ, gradually over a period of time ನಿಮಗೆ ಅದು ಒಂಥರ ಅಡಿಕ್ಷನ್ ಆಗುತ್ತೆ. ಅಂದರೆ ಆ ಡೋಸು ಜಾಸ್ತಿ ಆಗ್ತಾ ಬರುತ್ತೆ. ಸೊ ಆ ಟೈಮ್ಗೆ ಬೇಕು ನಿಮಗೆ, ನಿಮ್ಮ ನ್ಯೂರಲ್ ನೆಟ್ವರ್ಕಲ್ಲಿ ತೊಂದರೆ ಇದೆ, ಒಂಚೂರು ಕೊಡ್ತಾರೆ, ಬಟ್ ನಿಮಗೆ permanent, it is not a permanent solution.
Okay.
So ಅದನ್ನು ನಾನು ಹೊರಬರೋದಕ್ಕೆ ನಾನು ಏನೋ ಒಂದು ಮಾಡಲೇಬೇಕಾಗುತ್ತೆ. ಈಗ ನೋಡಿ, ಅರ್ಬನೈಸೇಷನ್ ಅಂದಾಗ ಹಳ್ಳಿಯಿಂದ ಜನ ಪಟ್ಟಣಕ್ಕೆ ಬರ್ತಾರೆ. ಹಳ್ಳಿಲಿ ದೊಡ್ಡ ಮನೆ, ತೋಟದ ಮನೆ ಇರುತ್ತೆ, ಹಸಿರಲ್ಲಿ ಇರ್ತಾರೆ. ಇಲ್ಲಿ ಬಂದು ಒಂದು ಪುಟ್ಟ ಗೂಡಂತ ಅಪಾರ್ಟ್ಮೆಂಟ್, ಉಸಿರಾಡೋಕ್ಕೆ ಆಗೋದಿಲ್ಲ, ಈಚೆ ಬರೋಕ್ಕಾಗೋದಿಲ್ಲ. ಅದೇ ಥರ ನೇಚರ್ ಆಫ್ the work ಅಷ್ಟೇ, ಎಲ್ಲರೂ ಕಂಪ್ಯೂಟರಲ್ಲೇ ಕೆಲಸ ಮಾಡೋದು. ಸಾಫ್ಟ್ವೇರ್ ಇಂಜಿನಿಯರ್ಸಿಂದ ಬೇರೆ ಬೇರೆ ಲೆವೆಲಲ್ಲೂ, ಎಲ್ಲ ಲೆವೆಲಲ್ಲೂ ಕಂಪ್ಯೂಟರಿಂದನೇ ಮೇಯ್ನ್ ಕೆಲಸ ಮಾಡೋ ಅಂಥದ್ದು. ಅಂದರೆ ಮಿಷನ್ ಜೊತೆನೇ ನಾವು ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ, ಮನುಷ್ಯನ ಜೊತೆ ಅಲ್ಲ, ಮಿಷನ್ ಜೊತೆ. ಸೊ ಈ ಸ್ಕ್ರೀನ್ ಟೈಮ್ ಅನ್ನೋದು ಏನಿದೆಯಲ್ಲ, ಅದು ಈ ನಗರಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ನಗರ ಅಲ್ಲ, ಹಳ್ಳಿಗಳಲ್ಲೂ ಆಗ್ತಾ ಇದೆ. ಈಗ ಏನಂತಂದ್ರೆ ಮೊಬೈಲ್ ಹಿಡ್ಕೊಂಡು ಸುಮ್ಮನೆ ಅದು ಅಡಿಕ್ಷನ್ ಮಾಡ್ಕೊಂಡು ಅದನ್ನೇ ನೋಡ್ಕೊಂಡು ಕೂತಿರ್ತಾರೆ.
ಹೌದೌದು, ಮೊಬೈಲ್ ಬಂದೆ ರೀಲ್ಗಳು ನೋಡಿಕೊಂಡು.
ಈಗ ನಾವು ಮೊಬೈಲ್ ಥ್ರೂನೇ ನಾವು ಕನೆಕ್ಟ್ ಆಗೋದು ಜನಕ್ಕೆ. ಆದರೆ ನನಗೆ ಏನು ಬೇಕು ಅಂತ ತಿಳ್ಕೊಂಡು ನಾನು ಅದನ್ನ ನೋಡಬೇಕೇ ಹೊರತು, ನಾನು ಎಲ್ಲದನ್ನೂ ನೋಡ್ತಾ ಹೋದ್ರೆ ಏನಾಗುತ್ತೆ ಅಂದರೆ ನನ್ನ ತಲೆ ಒಂದು ಕಸದ ತೊಟ್ಟಿ ಆಗ್ತಾ ಬರುತ್ತೆ. ಅದು ಆಗಬಾರ್ದು. ಅದನ್ನ ಯಾವಾಗಲೂ ಕ್ಲೀನ್ ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ. ಹಾಗಾಗಿ ಈ ಸ್ಕ್ರೀನ್ ಅಡಿಕ್ಷನ್ ಅನ್ನೋದಿದೆಯಲ್ಲ, ಸ್ಕ್ರೀನ್ ಟೈಮ್, ಇದಕ್ಕೆ ಯಾರು ಹೊರತಲ್ಲ. ಮಕ್ಕಳಿಂದ ಹುಟ್ಟಿದ ಮಗು ಒಂಚೂರು ಅಂಬೆಗಾಲು ಇಟ್ಕೊಂಡು ಓಡಾಡೋಷ್ಟರಲ್ಲಿ ಮೊಬೈಲ್ ಕೊಟ್ಬಿಡ್ತಾರೆ ಅದಕ್ಕೆ. ಅದು ಏನೋ ಜಾಸ್ತಿ ಓಡಾಡುತ್ತೆ ಮಾಡುತ್ತೆ. ಏನಕ್ಕೆ ಅಂದರೆ, ಇಲ್ಲಾಂದರೆ ನಮಗೆ ಮಕ್ಳು ಯಾಕೆ ಬೇಕು? ನಿಮಗೆ ಆ ಮಗುನ ಸರಿಯಾಗಿ ಪಾಲನೆ ಪೋಷಣೆ ಮಾಡೋಕ್ಕಾಗಲ್ಲ ಅಂದರೆ ಮಗುನೇ ಬೇಡ ಅದು. ಅಂದರೆ ನಾವು we are killing the children ಅದು ಮಗುನ. ಆಮೇಲೆ ಸ್ವಲ್ಪ ದೊಡ್ಡವರಾದರೆ ಊಟ ಮಾಡಲ್ಲ, ಮೊಬೈಲ್ ಕೊಟ್ಬಿಟ್ಟು ಊಟ ಮಾಡಿಸೋದು. ಸೊ ಮಗು ಏನು ತಿಂತಿದೆ ಅಂತಲೇ ಅದು ಗೊತ್ತಾಗಲ್ಲ, ಎಷ್ಟೋ ಸಲ ತಿಂದ್ಬಿಟ್ಟು ವಾಮಿಟ್ ಮಾಡ್ತಾ ಇರುತ್ತೆ. ಆಮೇಲೆ ಇನ್ನು ಅಡಲಸೆಂಟ್ ಅಂದರೆ ಅವ್ರಿಗೆ ಬೇಕಾದಷ್ಟು ವಿಚಾರಗಳು ತಿಳ್ಕೊಬೇಕು ಅವರು. ಯಾವುದೆಲ್ಲ ಯಾವ್ದ್ಯಾವುದೋ ಸರ್ಚ್ ಮಾಡಿ ಬ್ರೌಸ್ ಮಾಡಿ ತಲೆಯಲ್ಲಿ ಬೇಕಾದಷ್ಟು ಕೆಟ್ಟದನ್ನೆಲ್ಲ ತುಂಬ್ಕೊಂಡು ಅದರಿಂದ ತೊಂದರೆಗಳಾಗಿ ಈ ವೀಲಿಂಗ್ ಮಾಡೋದಾಗ್ಲಿ, ಹುಡುಗಿರಿಂದ ಹೋಗೋದಾಗ್ಲಿ, ಬೇರೆ ಬೇರೆ ಥರ ಎಲ್ಲದನ್ನು ನಮಗೆ ಸಿಕ್ಬಿಡುತ್ತೆ ಅದರಲ್ಲಿ. ಸೊ ಈ ಥರದ್ದು. ಆಮೇಲೆ ದೊಡ್ಡವರು ಅಂತಂದರೆ ನಾವು ಅಷ್ಟೇ, ಒಂದು ವಯಸ್ಸಾದವರು ಅಂತಂದ್ರೂ ಅವರು ಸ್ಕ್ರೀನ್ ಅಡಿಕ್ಷನ್ನೇ ನೋಡ್ತಾ ಇರ್ತಾರೆ. ಮನೇಲಿ ವಯಸ್ಸಾದವರು ಅವರು ನೋಡ್ತಿರ್ತಾರೆ. ಟಿವಿ ಆಗ್ಬೋದು, ಮೊಬೈಲ್ ಆಗ್ಬೋದು, ಏನಾರು ಆಗ್ಬೋದು. ಇದನ್ನ ಸ್ಕ್ರೀನ್ ಟೈಮ್ ಅಂತ ಕರಿತೀವಿ. ಸೊ ಪ್ರತಿಯೊಬ್ಬರಿಗೂ ಸ್ಕ್ರೀನ್ ಟೈಮ್ ಜಾಸ್ತಿ ಆಗ್ತದೆ. ಸುಮ್ಮನೆ ನೀವು ಅಬ್ಸರ್ವ್ ಮಾಡಿ, ಪ್ರತಿದಿನ ನೀವು ಎಷ್ಟು ಸಮಯ ಅದನ್ನ ನಾವು ಒಂದು ಬರೆದಿಟ್ಕೋಬೇಕು ಡೈರಿಲಿ. ಮಂಡೇ ನಾನು ಎಷ್ಟು ಅವರ್ಸು ಸ್ಕ್ರೀನ್ ಟೈಮು ಮಾಡಿದೆ, ಟ್ಯೂಸ್ಡೇ ನಾನು ಎಷ್ಟು, ವಾರದಲ್ಲಿ ಎಷ್ಟು ಮಾಡಿದೆ, ತಿಂಗಳಿಗೆ ಎಷ್ಟು ಮಾಡಿದೆ, ಎಷ್ಟು ಅವರ್ಸ್ ನಂದು ಸ್ಕ್ರೀನ್ ಟೈಮ್ ಆಯಿತು ಅಂತ ನಾವೊಂದು ಲೆಕ್ಕ ಇಡಬೇಕಾಗುತ್ತೆ ಅದು. ಏಕೆಂದರೆ ಮುಂದಿನ ದಿನದಲ್ಲಿ ನಮ್ಮ ಆರೋಗ್ಯದ ಮೇಲೆ ಏನೇ ಸಮಸ್ಯೆ ಆದರೂ ಅದಕ್ಕೆ ಕಾರಣ ಅದೇನೆ, ಸ್ಕ್ರೀನ್ ಟೈಮೇನೆ. ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ದಂಗೆ ಒಂದು ಯಾವುದೋ ವಿಚಾರ ನಮ್ಮ ತಲೆಯಲ್ಲಿ ಕೂತ್ಕೊಂಡಿರುತ್ತೆ. ಸೊ ಅದು ನಮಗೆ ಗೊತ್ತಿಲ್ದಂಗೆ ಒಳಗಡೆನೇ ಇನ್ಕ್ಯುಬೇಟ್ ಆಗಿ ದೊಡ್ಡ ಹೆಮ್ಮರ ಆಗಿ ತೊಂದರೆ ಆಗುತ್ತದು. ಅದು ಮಾನಸಿಕ ಆಗ್ಬೋದು, ಅದು ದೈಹಿಕ ಆಗುತ್ತೆ. ಇವೆರಡು ಆಯಿತು ಅಂದರೆ ಅವನು ಸೋಷಿಯಲ್ ಆಗಿ ಐಸೋಲೇಷನ್, ಅವನು ಯಾರ ಜೊತೆನೂ ಮಾತಾಡೋದಿಲ್ಲ. ಇಷ್ಟು ಆಯಿತು ಅಂದರೆ ಸೆಕ್ಷುವಲ್ ಹೆಲ್ತ್ ಹೋಯ್ತು ಅವನಿಗೆ ಖಂಡಿತ. ಆಮೇಲೆ ಸೊ ಓವರ್ ಆಲ್ ಹೋಲಿಸ್ಟಿಕ್ health ಅಂತ ನಾವೇನು ಹೇಳ್ತೀವಿ ಅದು ಹೋಗುತ್ತೆ. ಸೊ ಈಗ ಸ್ಕ್ರೀನ್ ಟೈಮು ಈಗ ಸಾಫ್ಟ್ವೇರ್ ಇಂಜಿನಿಯರ್ಸು ಮಾಡಲೇಬೇಕು ಅವರು. ಸೊ ಅದು ಸ್ಕ್ರೀನ್ ಟೈಮು ಇದ್ದೇ ಇದೆ. ಯಾಕೆಂದರೆ 8 ಅವರ್ಸು ಈಗ ಹೇಳ್ತಾ ಇದ್ದಾರೆ ನೋಡಿ, 70 ಅವರ್ಸು ಮಾಡಿ ಅಂತ. 70 ಅವರ್ಸ್ ಮಾಡಿದ್ರೆ ಮನುಷ್ಯ ಅವನು ಉಳಿತಾನ? ಈ ವೇರ್ ಆ್ಯಂಡ್ ಟೇರ್ ಅಂತ ಒಂದು ಥಿಯರಿ ಇದೆ ಏಜಿಂಗಲ್ಲಿ. ವೇರ್ ಆ್ಯಂಡ್ ಟೇರ್, ನೀವು ಎಷ್ಟು ವೇರ್ ಮಾಡ್ತೀರಾ ಅಷ್ಟು ಟೇರ್ ಆಗುತ್ತೆ ಅಂತ. ಆ ಥರ ನೀವು ಜೀನ್ಸ್ ಎಷ್ಟು ಜೀನ್ಸ್ ತಡ್ಕೊಳುತ್ತೆ ಬಿಡಿ, ಬೇರೆದನ್ನ ನೀವು ಆಗ್ತಾ ಆಗ್ತಾ ಅದನ್ನ ವಾಶ್ ಮಾಡ್ತಾ ಇದ್ರೆ ಹರಿದೋಗುತ್ತದು. ಸೊ ನಮ್ಮ ದೇಹನೂ ಹಂಗೆ, ನೀವು ಎಷ್ಟು ಬಳಕೆ ಮಾಡ್ತಾ ಇರ್ತೀರಾ, ಸೊ ನಿಮಗೆ ಸ್ಪಾಂಡಿಲೈಟಿಸ್ ಆಗ್ಬೋದು, ಆಮೇಲೆ ಒಬಿಸಿಟಿ, ಕುತ್ಕೊಂಡೆ ಕೆಲಸ ಮಾಡೋದು ಒಬಿಸಿಟಿ ಬರುತ್ತೆ, ಗಟ್ ಮೈಕ್ರೋಬ್ ಸರಿ ಇರೋದಿಲ್ಲ, ನಿಮ್ಮ ಸರ್ಕ್ಯಾಡಿಯಲ್ ರಿದಮ್ ಚೇಂಜ್ ಆಗುತ್ತೆ, ನಿದ್ದೆ ಇರೋದಿಲ್ಲ. ಸೊ ಓವರ್ ಆಲು ಒಂದು ಕಡೆ ತಲೆಯಿಂದ ಕಾಲ್ವರೆಗೂ ಎಲ್ಲ ಡ್ಯಾಮೇಜ್ ಆಗ್ತಾ ಬರುತ್ತೆ. ಆದರೆ ಇನ್ಎವಿಟಬಲ್.
ಓಕೆ, ನಾನು ಏನು ಮಾಡೋಕ್ಕೆ ವಿಧಿ ಇಲ್ಲ ನನಗೆ, ಸೊ ನಂದು ಕೆಲಸನೇ ಈ ಥರದ್ದು. ಬಟ್ ಇದರಲ್ಲಿ ನಾನು ಏನು ಮಾಡ್ಬೋದು ಅಂದರೆ ಒಂದು ಹೊಸ ಕಾನ್ಸೆಪ್ಟ್, ಇದನ್ನ ಡಿಜಿಟಲ್ ಡಿಮೆನ್ಷಿಯಾ ಅಂತ ನಾವು ಇನ್ನೊಂದು ವಿಡಿಯೋನು ಮಾಡಿದ್ವು. ಇತ್ತೀಚೆಗೆ ಮೊದಲು ಮರೆಗುಳಿತನ ವಯಸ್ಸಾದ್ಮೇಲೆ ಬರ್ತಾ ಇತ್ತಲ್ಲ, ಇವಾಗ ಮಕ್ಕಳಿಗೂ ಬರ್ತಾ ಇದೆ, ಯಂಗ್ಸ್ಟರ್ಸ್ಗೂ ಬರ್ತಾ ಇದೆ, ಮರಿತಾ ಇದ್ದಾರೆ ಅವರು. ಅಂದರೆ they hunt for the words, ಏನೋ ಮಾತಾಡ್ಬೇಕಾದ್ರೆ ಮರ್ತೋಗ್ತಾರೆ, ಸೀಕ್ವೆನ್ಸ್ ಇರೋದಿಲ್ಲ ಆ ಥರ. ಅಂದರೆ ಇದು ಮರೆಗುಳಿತನ ಇದೆಲ್ಲ ಏನಕ್ಕೆ ಅಂದರೆ ಇದನ್ನ ಡಿಜಿಟಲ್ ಡಿಮೆನ್ಷಿಯಾ ಎಷ್ಟು ಎಕ್ಸ್ಪೋಸ್ ಆಗ್ತಾ ಇರ್ತೀರ ನೀವು, ಏಕೆಂದರೆ ಇದು ಒನ್ ವೇ ಇನ್ಫಾರ್ಮೇಷನ್ ನಿಮಗೆ ಒಂದು ಕಡೆಯಿಂದ ಬರ್ತಿರುತ್ತೆ, ನೀವು ಟೂ ವೇ ಇಂಟ್ರಾಕ್ಷನ್ ನಡೀತಾ ಇಲ್ಲ ಅಲ್ಲಿ. ಸೊ ಹಾಗಾಗಿ ಇದನ್ನು ಸ್ಕ್ರೀನ್ ಟೈಮ್ ಅಂತೀವಿ. ಸ್ಕ್ರೀನ್ ಟೈಮ್ನ ರಿಪ್ಲೇಸ್ ಮಾಡಿ ನೀವು ಆರೋಗ್ಯವನ್ನು ಪಡೀಬೇಕು. ಈಗ ಸಾಫ್ಟ್ವೇರ್ ಇಂಜಿನಿಯರಪ್ಪ, ನಾನು ಏನು ಮಾಡೋಕ್ಕಾಗಲ್ಲ, ನನ್ನ ಕೆಲಸನೇ ಅದು ಅಂತಂದಾಗ ನೀನು ಅದರಲ್ಲಿ the best ಅಂತ ಏನು ಮಾಡ್ಕೊಂಡು ನಿನ್ನ ಹೆಲ್ತ್ನ ಕಾಪಾಡ್ಕೋಬೋದು ಅಂತ ನಾವು ನೋಡೋದಾದ್ರೆ,
ಆಮೇಲೆ ಅವ್ರಿಗೂ ಮತ್ತು ನಮಗೂ ಅಂದ್ರೆ ಈಗ ಒಬ್ಬ ವ್ಯಕ್ತಿ ಸುಮ್ಮನೆ ಮೊಬೈಲಲ್ಲಿ ರೀಲ್ಗಳು ನೋಡೋದಕ್ಕೂ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಕೋಡಿಂಗ್ ಮಾಡೋದಕ್ಕೂ ಅಥವಾ ಅವ್ರ ಕೆಲಸಗಳು ಮಾಡೋದಕ್ಕೂ ವ್ಯತ್ಯಾಸ ಇದೆ.
ಹೌದು, ಖಂಡಿತ ಹೌದು, ಹೌದು,
ಅಲ್ಲಿ ಅವ್ರ ಇನ್ವಾಲ್ವ್ಮೆಂಟ್ ಬೇರೆನೇ ಇರುತ್ತೆ ಮತ್ತು ಅವ್ರು ಯಾವುದೋ ಒಂದು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡ್ತಿರ್ತಾರೆ. ಇವ್ರು ನೋಡುವಂಥವ್ರು ಹಂಗಲ್ಲ, ಇವ್ರು ಸಾವಿರ ಸುಮ್ಮನೆ ನೋಡ್ತಾರೆ, ಅದು ಕಸದ ತೊಟ್ಟಿನೇ ಅದು ಮತ್ತೇನಲ್ಲ.
ಕಸದ ತೊಟ್ಟಿ. ಇಲ್ಲಿ ನೀವು ಒಂದು ತಲೆ ಕಸದ ತೊಟ್ಟಿಯಾಗಿರುತ್ತೆ, ಬಟ್ ನಾವು ಅದನ್ನು ನೋಡ್ತಾ ನೋಡ್ತಾ ಏನಾಗುತ್ತೆ ಅಂದರೆ ನಮ್ಮ ಮೆದುಳು, ನಮ್ಮ ಕಣ್ಣು ಎಲ್ಲದಕ್ಕೂ ಸ್ಟ್ರೈನ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ. Whether it is a software engineering ಆಗ್ಬೋದು ಅಥವಾ ಸುಮ್ಮನೆ ನೋಡಿ ಕಸ, ಅವ್ರಿಗಿನ್ನೂ ವರ್ಸ್ಟ್, ಇವರು ತುಂಬ ಏನೇನೋ ನೋಡೋದು ಇನ್ನೂ ವರ್ಸ್ಟ್ ಆಗಿರುತ್ತೆ, ಇವ್ರಿಗೂ ತೊಂದರೆ. ಹಾಗಾಗಿ ಇದಕ್ಕೆ ರೀಪ್ಲೇಸ್ಮೆಂಟ್ ಏನು ಅಂತಂದರೆ ಗ್ರೀನ್ ಟೈಮ್ ಅಂತ ಹೊಸದಾಗಿ ಒಂದು ಕಾನ್ಸೆಪ್ಟ್ ಬಂದಿದೆ.
ಓಕೆ,
ನ್ಯೂರೋ ಸೈಂಟಿಸ್ಟು ಹೊಸದಾಗಿ ಒಂದು ಗ್ರೀನ್ ಟೈಮ್ ಅಂತ ಕೊಟ್ಟಿದ್ದಾರೆ. What is green time ಅಂತಂದರೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಪ್ರಕೃತಿ ಜೊತೆ ಇರಿ. ಈಗ ನೀವು ಹೇಳ್ದಾಗೆ ನಾನು ಎಲ್ಲ ವೀಕೆಂಡಲ್ಲೂ ನಾನು ಜಂಗಲ್ ಲಾಡ್ಜ್ಗೆ ಹೋಗೋಕ್ಕಾಗಲ್ಲ, ಔಟಿಂಗ್ ಹೋಗೋಕೆ ಆಗಲ್ಲ, ಅದು ಒಂದು ವಾರ ಹೋಗ್ಬೋದು, ಎರಡು ಕಂಟಿನ್ಯೂಸ್ ಬೇಕಾದಷ್ಟು ಇರುತ್ತಲ್ವ ಕೆಲಸ. ನೀವು ಅಲ್ಲೇ ಹೋಗಿ ಬಂದರೆ ಮನೆ ಕೆಲಸ ಎಲ್ಲ ಬಿದ್ದಿರುತ್ತೆ, ಮಾಡೋರು ಯಾರು?
ಹೌದು ಹೌದು ಹೌದು,
ಸೊ the clashes ಆಗುತ್ತೆ. ಸೊ ಇರೋ ಜಾಗದಲ್ಲೇ ಒಂದು ತಿಂಗ್ಳಿಗೆ ಒಂದ್ಸಲ ಹೋಗ್ಬೋದು ಅಥವಾ 2 ತಿಂಗ್ಳಿಗೆ ಒಂದ್ಸಲ ಹೋಗ್ಬೋದು ನೀವು. ಆದರೆ ಇರೋ ಜಾಗದಲ್ಲಿ ಗ್ರೀನ್ ಟೈಮ್ ಯಾವ ಥರ ಮಾಡ್ಕೋಬೇಕು ಅಂದರೆ ಎವ್ರಿ 30 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ನೀವು ಕೆಲಸ ಮಾಡಿದ್ಮೇಲೆ, ಈಗ ನೋಡ್ತಾ ಇದ್ದೀರಾ, ಸ್ಕ್ರೀನ್ ನೋಡ್ತಾ ಇದ್ದೀರಾ, ಎವ್ರಿ 20 ಮಿನಿಟ್ಸು ಒಂದ್ಸಲ ಕಣ್ಮುಚ್ಚೋದು. ಅದನ್ನ ಯಾರು ಏನು ನಿಮ್ಗೇನು ಅನ್ನಲ್ಲ, ಸುಮ್ಮನೆ ಕಣ್ಣು ಮುಚ್ಕೊಂಡು 1 ನಿಮಿಷ ಅಥವಾ 20 ಸೆಕೆಂಡು ಸುಮ್ಮನೆ ಕೂತ್ಕೊಳ್ಳೋದು, ಸುಮ್ಮನೆ ಕೂತ್ಕೊಳ್ಳೋದು. ಸೊ ನಂತರ 20 ಸೆಕೆಂಡು ಆ ಡಿಸ್ಟೆನ್ಸ್ ನೋಡೋದು. ಈಗ ಏನೋ ಒಂದು ದೂರ ಇದೆ, ಒಂದು ಡೋರ್ ದೂರದಲ್ಲಿದೆ, 20 ಮೀಟರ್ಸ್ ಡಿಸ್ಟೆನ್ಸಲ್ಲಿರೋದನ್ನ ದೂರ ನೋಡೋದು. ಆಮೇಲೆ ಆದರೆ ಅವಕಾಶ ಆದರೆ 20 ಮಿನಿಟ್ಸ್ಗಳಿಗೂ ಆಗಲ್ಲ, ಮಧ್ಯ ಮಧ್ಯೆ ಏನಾದರೂ ಅವಕಾಶ ಸಿಕ್ಕಿದ್ರೆ ಮತ್ತೆ ಆ ಕೆಲಸ ಮಾಡೋ ಜಾಗದಲ್ಲಿ ಸ್ವಲ್ಪ ಗಿಡಗಳನ್ನ ಹಾಕಬೇಕು. ಸ್ವಲ್ಪ ಇಂಡೋರ್ ಪ್ಲಾಂಟ್ಸ್ಗಳು ಎಲ್ಲ ಬರುತ್ತಲ್ಲ, ಆ ಇಂಡೋರ್ ಪ್ಲಾಂಟ್ಸ್ಗಳನ್ನೆಲ್ಲ ಹಾಕೊಂಡ್ರೆ ಮಧ್ಯ ಮಧ್ಯ ಆ ಗಿಡಗಳನ್ನ ನೋಡೋದು. ಅಥವಾ ಅಲ್ಲಿ ಏನಾದ್ರು ಗಾರ್ಡನ್ ಇತ್ತು ಅಂದರೆ, ಈಗ ಟೆರೆಸ್ ಮೇಲೆ ಎಲ್ಲ ಒಂದು ಮೇಲಿದೆ, ಯಾವುದೋ ಫ್ಲೋರಲ್ಲಿ ಇದ್ದೀರಾ, ಸುಮ್ಮನೆ ಈಚೆ ಬಂದಾಗ ಕೆಳಗಡೆ ನಿಮಗೆ ಗಾರ್ಡನ್ ಕಾಣುತ್ತೆ. ಸೊ ಆ ಗಾರ್ಡನ್ನ ನೋಡೋದು, ಕಣ್ಣಿಗೆ ಹಸಿರನ್ನ ನೋಡಿದಾಗ ನಿಮಗೆ ಕೂಲಿಂಗ್ ಎಫೆಕ್ಟ್ ಇರುತ್ತೆ. ಈಗ ನೀವು ಎಲ್ಲೋ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಬರೀ ಗದ್ದೆಗಳು, ಹಸಿರಾಗಿರೋ ಗದ್ದೆ ನೋಡ್ತಾ ಇದ್ರೆ ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ದೇಹದಲ್ಲಿ ಒಳ್ಳೆಯ ಹಾರ್ಮೋನ್ಗಳು ರಿಲೀಸ್ ಆಗುತ್ತೆ. So you are so refreshing, ತುಂಬ ಖುಷಿ ಆಗುತ್ತೆ ನಿಮಗೆ.
correct.
ಫಸ್ಟ್ ಟೈಮು ನೋಡಿದ್ದೀರಾ ಅನ್ನೋ ಫೀಲಿಂಗ್ ಬರುತ್ತೆ. ಅದನ್ನ ನೋಡಿರ್ತೀರಾ, ಸಣ್ಣದ್ರಲ್ಲಿ ಇದ್ದಾಗಲೂ ನೋಡಿರ್ತೀರಾ, ಆಗೇನು ಅನ್ಸಿರಲ್ಲ. ಬಟ್ ಇವಾಗ ನೋಡಿದಾಗ ಅದ್ರ ಇಂಪಾರ್ಟೆನ್ಸ್ ಗೊತ್ತು. ಏಕೆಂದರೆ ಜಂಗಲ್, ಕಾಂಕ್ರೀಟ್ ಜಂಗಲಲ್ಲಿ ಇರೋದ್ರಿಂದ ಅವಾಗ ನಮಗೆ ಗೊತ್ತಿಲ್ಲ, ಹಳ್ಳಿ ಮನೆ ತೋಟ ಎಲ್ಲ ಏನು ಅನ್ಸಲ್ಲ. ಅವಾಗ ಪಟ್ಟಣ ಚೆನ್ನಾಗಿರುತ್ತೆ ಅನ್ಸುತ್ತೆ. ಪಟ್ಟಣದಲ್ಲಿದ್ದಾಗ ಕೆಟ್ಟು ಪಟ್ಟಣ ಸೇರು ಅಂತಾರಲ್ಲ, ಹಾಗಾಗಿ ಇಲ್ಲಿಗೆ ಬಂದ ಮೇಲೆ ಒಳ್ಳೆ ಗಾಳಿ ಬೇಕು, ಒಳ್ಳೆ ಬೆಳಕು ಬೇಕು, ಒಳ್ಳೆ ಜನ ಬೇಕು, ಒಳ್ಳೆ ಫುಡ್ ಬೇಕು, ಇದೆಲ್ಲ ನಮಗೆ ಬರೋದ್ರಿಂದ ಗ್ರೀನ್ ಟೈಮ್ನ ಜಾಸ್ತಿ ಮಾಡಿ ಅಂತಾರೆ. ಸೊ ಇದಕ್ಕೆ ಜಾಪನೀಸು ಬೇಕಾದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಅವರೇ ಇದರಲ್ಲೆಲ್ಲ ಮೊದಲಿಗರು ಅಂತ ಹೇಳ್ಬೋದು. ನೇಚರ್ ಬಗ್ಗೆ ಏನೇ ಆದರೂ, ನೀರು ಬಗ್ಗೆ, ಕಾಡು ಬಗ್ಗೆ, ಮಣ್ಣು ಬಗ್ಗೆ ಇದೆಲ್ಲ ತುಂಬ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದಾರೆ. ಅವ್ರ ಪ್ರಕಾರ ನೀವು ಫಾರೆಸ್ಟ್ಗೆ ಹೋಗೋಕ್ಕಾಗಲ್ಲ ಅಂತಲೇ ಅನ್ಕೊಳ್ಳಿ, ಎಲ್ಲ ಒಂದು ಟ್ರಿಪ್ ಹೋಗೋಕ್ಕಾಗಲ್ಲ, ನಿಮ್ಮ ಮನೇಲಿ ಒಂದು ಗಿಡನೋ ಮರನೋ ಇದೆ, ಆ ಗಿಡದ ಜೊತೆ ಮಾತಾಡೋದು, ಸುಮ್ಮನೆ ಮಾತಾಡೋದು, ಸುಮ್ಮನೆ ಅದು ಒಂದು ಮನುಷ್ಯ ಅಂತ ಅನ್ಕೊಂಡು ಚೆನ್ನಾಗಿದೆಯಾ, ನೀರು ಹಾಕಿದ್ದೀನಿ, ಖುಷಿಯಾಗಿರು, ಆ ಥರ. ಅಂದರೆ ಸುಮ್ಮನೆ ಹುಚ್ಚ ಅಂತ ಅನ್ಕೋಬಾರ್ದು ಯಾರನ್ನು. ನಿಮ್ಮ ಪಾಡಿಗೆ ನೀವು ಏನೋ ಒಂದು ಕಮ್ಯುನಿಕೇಷನ್ ಅಂದರೆ ಅದು ಅದರಲ್ಲಿ ಏನೋ ಒಂದು ಎನರ್ಜಿ ಇರುತ್ತೆ. ಸೊ ಅದನ್ನು ಗ್ರೀನ್ ಟೈಮ್ ಅಂತೀವಿ. ಎಷ್ಟೊತ್ತು ನೀವು ಆ ಒಂದು ಸಸ್ಯ ಅಥವಾ ಮರಗಳೇನಾದ್ರು ಮನೇಲಿದ್ದರೆ, ಸೊ ಜಾಪನೀಸ್ ಏನು ಮಾಡ್ತಾರೆ ಅಂದರೆ ನೇಚರ್ ವಾಕ್ ಅಂತ ಮಾಡ್ತಾರೆ. ಸೊ ಅವರು ಏನು ಮಾಡ್ತಾರೆ, ಕಾಡಿಗೆ ಹೋಗ್ತಾರೆ, ಮರನ ಹಗ್ ಮಾಡ್ತಾರೆ, ಮಾತಾಡ್ತಾರೆ ಅದ್ರ ಜೊತೆ. ಅವಾಗ ಏನಾಗುತ್ತೆ ಅಂದರೆ ನಮಗೆ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ ಅಂತ ಒಂದು ಸೆಲ್ಸು ದೇಹದಲ್ಲಿ ಬಿಡುಗಡೆ ಆಗುತ್ತೆ. ಇದೆಲ್ಲ ಎಷ್ಟು ಬ್ಯೂಟಿಫುಲ್ ಅಂದರೆ ನೀವು ಯಾರ ಹತ್ರನೂ ಹೋಗ್ಬೇಕಾಗಿಲ್ಲ, ಎಲ್ಲ ನೀವೇ ಮಾಡ್ಕೋಬೋದು, ಬಟ್ ಗೊತ್ತಿರಬೇಕು ನಿಮಗೆ. ಸೊ ನ್ಯಾಚುರಲ್ ಕಿಲ್ಲರ್ ಸೆಲ್ಸು ಬಿಡುಗಡೆ ಆಗುತ್ತೆ. ಆಮೇಲೆ NF nuclear factor kappa B ಅಂತ ಇನ್ನೊಂದಿದೆ, ಅದು ತುಂಬ ಮುಖ್ಯ. ಈ ಕ್ಯಾನ್ಸರು, ಬೇರೆ ಬೇರೆ ಡ್ಯಾಮೇಜ್ ಸೆಲ್ಸ್ ಏನೂ ಇರದೇ ಇದ್ದಂಗೆ ನೋಡ್ಕೊಳ್ಳೋ ಅಂಥದ್ದು. ಆಮೇಲೆ TNF tumour necrosis factor alpha ಅಂತಿರುತ್ತೆ, ಅದು ಬಿಡುಗಡೆ ಆಗುತ್ತೆ. ಈಗ ನೀವು ಸುಮ್ಮನೆ ಈಗ ಯಾವುದೋ ಒಂದು ನೇಚರಲ್ಲಿ ಹೋಗಿ ನೀರಲ್ಲಿ ಸುಮ್ಮನೆ ಒಂದು ಮುಳುಗಿ ಎದ್ದು ಸ್ನಾನ ಮಾಡ್ಕೊಂಡು ಬನ್ನಿ, ಏನು ರಿಫ್ರೆಶಿಂಗ್ ಆಗಿರುತ್ತೆ, ತುಂಬ ಮೈ, ಇಡೀ ಮೈ ನಿಮಗೆ ಲವಲವಿಕೆಯಿಂದ ಕೂಡಿರುತ್ತೆ.
ಎಸ್ ಎಸ್
ಹಾಗಾಗಿ ಪ್ರಕೃತಿಯಲ್ಲಿರುವ ನೀರಾಗ್ಬೋದು, ಗಾಳಿ ಆಗ್ಬೋದು, ಗಿಡ ಮರ, ಪ್ರಾಣಿ ಪಕ್ಷಿ. ಈಗ ನಮ್ಮನೆ ಹತ್ರ ಒಂದು ಇದು ಹತ್ತಿ ಹಣ್ಣಿನ ಮರ ಇದೆ, ಅಲ್ಲಿ ಅಳಿಲ್ಗಳು ಜಾಸ್ತಿ ಬರುತ್ತೆ. ಅದು ಇಡೀ ದಿನ ಕಿಚಿ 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 ಅಂತ ಸೌಂಡ್. ನಾನು ಇತ್ತೀಚೆಗೆ, ಮೊದಲು ಎಷ್ಟೋ ವರ್ಷದಿಂದ ನಾವಿದ್ದೀವಿ, ನಾನು ಅಬ್ಸರ್ವ್ ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ನಮಗೆ ಯಾವಾಗ ಒಂದು ಬುದ್ಧಿ ಬರಕ್ಕೆ ಶುರು ಆಯಿತು, ನಾನು ಅದನ್ನ ಅಬ್ಸರ್ವ್ ಮಾಡ್ತೀನಿ. ಆ ಸೌಂಡ್ ನನಗೆ ಒಂಥರ ಅದು ನನಗೆ ಸ್ಟ್ರೆಸ್ ಬಸ್ಟರ್ ಥರ, ಅದು ಕಿಚಿ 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 ಅಂತ ಇರುತ್ತೆ, ಅದೇನೋ ಒಂದು ಕಮ್ಯುನಿಕೇಟ್ ಮಾಡ್ತಾ ಇರುತ್ತೆ. ಹಂಗೆ ನೀವೊಂದು ತೆಂಗಿನ ಮರ ಆಗ್ಬೋದು, ಒಂದು ಅಳಿಲ್ ಆಗ್ಬೋದು, ಮತ್ತು ಪಕ್ಷಿಗಳು ಗಿಣಿಗಳು ಬರುತ್ತೆ ನಮ್ಮ ಮನೆ ಹತ್ರ, ಆ ಗಿಣಿಗಳನ್ನ ನೋಡೋದು. ಅಂದರೆ ನಿಮಗೆ ಎಲ್ಲಿ ಸರೌಂಡಿಂಗಲ್ಲಿ ಏನು ಸಿಕ್ಕುತ್ತೆ ನೇಚರ್ದು, ಅದನ್ನು ನೀವು ನೋಡ್ತಾ ಬಂದರೆ ಖಂಡಿತವಾಗ್ಲೂ ಬೇರೆ ಥರದ ಮನೋದೈಹಿಕ ಕಾಯಿಲೆ, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್, ಇವುಗಳಿಗೆ ನಾವು ತುತ್ತಾಗದ ಹಾಗೆ ಅದು ನಮ್ಮನ್ನು ತಡೆಯುತ್ತೆ.
ತಡೆಯುತ್ತೆ.
ನೀವು ಹಿಮಾಲಯನ್ ಯೋಗಿಸ್ ಅಂತ ಓದಿರ್ಬೋದು ನೀವು, ಅದರಲ್ಲಿ ಒಂದು ಭಾಳ ಹಿಂದೆ ಓದಿದ್ದು ನಾನು, ಹಂಗಾಗಿ ನನಗೆ ಸರಿಯಾಗಿ ಅದು ಜ್ಞಾಪಕ ಇಲ್ಲ. ಒಂದು ಹಿಮಾಲಯನ್ ವ್ಯಾಲಿಲಿ ಯಾವುದೋ ಒಂದು ಸಂದರ್ಭದಲ್ಲಿ ಈ ಹೂವುಗಳು ಹರಳುತ್ತದೆ, ಒಂದು ಯಾವುದೋ ಟೈಮ್ ಇದೆ, ಒಂದು ವಸಂತ ಕಾಲನ ಯಾವುದೋ ಒಂದು ಕಾಲದಲ್ಲಿ ಇಡೀ ವ್ಯಾಲಿ ಕಂಪ್ಲೀಟು.
ಅದೇ
ಈಗ ಇದರ ಹತ್ರ ಒಂದು ಮುಳ್ಳಯ್ಯನಗಿರಿ ಬೆಟ್ಟದ ಹತ್ರ ಒಂದು ಪರ್ಪಲ್ ಫ್ಲವರ್ ಕೊರಂಜಿ, ನೀಲಿ ಕುರಂಜಿ ಅಂತ ಆಯ್ತು, ಇಡೀ ಬೆಟ್ಟ ಬ್ಲೂ ಕಲರ್.
ನೀಲ್ ಕುರುಂಜಿ ಅಂತ, ಕುರಿಂಜಿ ಅಂತ.
ಅದೇ ಥರ ಕೆಲವು ಸಂದರ್ಭದಲ್ಲಿ ಇಡೀ ಬೆಟ್ಟ, ಇಡೀ ಆ ಜಾಗ ಎಲ್ಲ ಬೇರೆ ಕಲರಲ್ಲಿ ಇರುತ್ತೆ. ಸೊ ಅಲ್ಲಿ ಹೋಗ್ಬೇಕಾದ್ರೆ ಹೆಂಗೆ ಅಂದ್ರೆ ಸುಮ್ಮನೆ ಹೋಗೋಕ್ಕಾಗಲ್ವಂತಲ್ಲಿ. ನೀವು ಹೋದಾಗ ಒಂದು ದಪ್ಪ ಕಂಬಳಿನ ಹೊತ್ಕೊಂಡು ಹೋದ್ರೆ ನೀವು ಬರ್ತೀರಾ ಅಲ್ಲಿಂದ ವಾಪಸ್ಸು, ಇಲ್ಲಾಂದ್ರೆ ಅಲ್ಲೇ ಫೇಂಟ್ ಆಗ್ಬಿಡ್ತೀರಾ. ಕಾರಣ ಏನಂದ್ರೆ ಅದರದ್ದು ಸ್ಮೆಲ್ ಏನಿರುತ್ತೆ, ಸುವಾಸನೆ ಅಷ್ಟು ಘಾಟ್ ಘಾಟ್ ಅಂದ್ರೆ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಅದು ಒಂಥರ ಮಾದಕ ಥರ ಆಗಿ ನಮಗೆ ಇದಾಗುತ್ತೆ. ಅದೇ ಥರ ಪ್ರತಿಯೊಂದು ಗಿಡದಲ್ಲೂ ಪ್ರತಿಯೊಂದು ಹೂವಿಗೂ ಅದರದೇ ಆದ ಸುವಾಸನೆ ಇದೆ. ನಾವು ಪರ್ಫ್ಯೂಮ್ ತಗೊಂಡಾಗ ರೋಸು, ಜಾಸ್ಮಿನ್ನು, ಆ ಥರದ್ದು ಸಂಪಿಗೆ ಹೂದು ಎಲ್ಲ ಏನಕ್ಕೆ ಅಂತಂದರೆ ಅದಕ್ಕೆ ಬೇರೆ ಬೇರೆ ಸ್ಮೆಲ್, ಅದು ಎಲ್ಲ ಸುವಾಸನೆ ಆದರೆ ಬೇರೆ ಬೇರೆ. ಸೊ ನಾವು ಒಂದು ಮನೆಗೆ ಹೂ ತರ್ತೀವಲ್ಲ, ಹೂನ ನೋಡಿ ಆ ಸ್ಮೆಲ್ ನೋಡಿ ಆನಂದ ಪಡಬೇಕು, ಆ ಕಲರ್ ನೋಡಿ ಆನಂದ ಅಂದರೆ ಈಗ ನಮಗೆ ಸಿಟಿಲಿ ಇದ್ದೀರಾ ನೀವು, ಬೆಂಗಳೂರಲ್ಲಿ ಇದ್ದೀರಾ, ನಿಮಗೆ ಒಂದು ಪರಿಸರ, ಗಿಡ ಮರ, ಕೋಗಿಲೆ ಅದು ಇದು ಏನೂ ಸಿಗ್ತಾ ಇಲ್ಲ. ಸೊ ನೀವೇನು ಮಾಡ್ತೀರಾ, ಮನೆಗೆ ಹೂ ತರ್ತೀರಾ, ಅದನ್ನ ನೋಡಿ ಆನಂದ ಪಡೋದು, ಆ ಸ್ಮೆಲ್ ನೋಡಿ ಆನಂದ ಪಡೋದು. ಮನೇಲಿ ಒಂದು ಗಿಡ ಹಾಕಿದ್ದೀರಾ, ಅದು ಬೊನ್ಸಾಯಿ ಆಗಿರ್ಬೋದು, ಅದನ್ನೇ ನೋಡಿ ಅಯ್ಯೋ ಪಾಪ ನಿನ್ಗೆ ಈ ಕತೆ ಆಯ್ತಲ್ಲ, ಸಣ್ಣದಾಗಿದೆಯಾ ನೀನು, ದೊಡ್ಡ ಮರ ಆಗಬೇಕಾಗಿತ್ತು. So you should talk to them, talk with the tree. ಈ ಥರ ಮಾಡ್ತಾ ಬಂದರೆ ಗ್ರೀನ್ ಟೈಮು ಜಾಸ್ತಿ ಆಗ್ತಾ ಬರುತ್ತೆ. ಇದು ಗ್ರೀನ್ ಟೈಮ್ ಅಂತ ಅನ್ನೋದು. ನೀವು ನೇಚರಲ್ಲಿ ಎಷ್ಟಿರ್ತೀರಾ ಅಷ್ಟು ಕಾಲ. ಆಮೇಲೆ ಪ್ರತಿ ಒಂದು ಗಿಡದಲ್ಲೂ ಅದರದ್ದೇ ಆದ ಕೆಮಿಕಲ್ ರಿಲೀಸ್ ಆಗುತ್ತೆ, ಅದರದ್ದೇ ಆದ. ಅರಳಿ ಮರಕ್ಕೆ ಸುತ್ತಾರಲ್ವಾ, ಅರಳಿ ಮರದ ಹತ್ರ ಅಕ್ಷತಕ ಇದು ಒಂದು ಕಟ್ಟೆ ಅಂತ ಹೇಳ್ಬಿಟ್ಟು ಅಶ್ವತ್ಥ ಕಟ್ಟೆ ಅಂತಂತೀವಿ, ಅಲ್ಲಿ ನಾಗರದ್ದೆಲ್ಲ ಇಟ್ಟಿರ್ತಾರೆ, ನೋಡಿರ್ಬೋದು ನೀವು.
ಹೌದು ಹೌದು,
ಬಟ್ ಅಲ್ಲಿ ಸೈಂಟಿಫಿಕ್ ಆಗಿ ನೋಡೋದಾದ್ರೆ ಆ ಮರದಿಂದ ಬೀಸುವ ಗಾಳಿ ದೇಹದಲ್ಲಿರುವ ಬೇಕಾದಷ್ಟು ಕಲ್ಮಶಗಳನ್ನ ಇದಾಗುತ್ತೆ, ಮತ್ತೆ ಮಾನಸಿಕವಾಗಿ ಅದು ಒಂದು ಶಕ್ತಿನ ನಮಗೆ ನೀಡುತ್ತೆ. ಅದಕ್ಕೆ ನೋಡಿ, ಮಕ್ಕಳಾಗದೇ ಇದ್ದವರು ಏನೋ ಒಂದು ವ್ರತ ಮಾಡಿ ಇದು ಮಾಡಿದಾಗ ಆಗಿದೆ ಕೆಲವ್ರಿಗೆ. ಕಾರಣ ಏನು ಅಂದ್ರೆ ಅಲ್ಲಿ ಏನೋ ಒಂದು ಸ್ಟ್ರೆಸ್ಸಿಂದ ಅವ್ರಿಗೆ ಮಕ್ಕಳಾಗ್ತಿಲ್ಲ, ರೀಸನ್ನು ಸ್ಟ್ರೆಸ್ಸಿಂದ ಮಕ್ಕಳಾಗಿರೋದಿಲ್ಲ. ಬಟ್ ಅಲ್ಲಿ ಹೋಗಿ ಬಂದಾಗ ಒಂದು ಧೈರ್ಯ ಬಂತು, ನಾನು ಮರ ಸುತ್ತಿ ಇದು ವ್ರತ ಮಾಡಿದ್ದೀನಿ, ದೇವರು ನನಗೆ ಶಕ್ತಿ ಕೊಟ್ಟಿದ್ದಾನೆ ಅಂತ. ಆ ಒಂದು ನಂಬಿಕೆ, ಅದು ಪ್ಲಾಸಿಬೋ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ, ಆ ಪ್ಲಾಸಿಬೋ ಇಂದಾನೇ ಅವ್ರಿಗೆ ಮಕ್ಕಳಾಯ್ತು. ಸೊ ಅಂದ್ರೆ ಆ ನಂಬಿಕೆ ಏನಾರು ಇರಲಿ, ಅವರು ಅಶ್ವತ್ಥ ಮರದ ಮೇಲೆ ನಂಬಿಕೆ ಇರಲಿ, ಫೈನ್. ಬಟ್ ಸೈಂಟಿಫಿಕ್ ಆಗಿ ನಾವು ಹೇಳೋದು ಆ ನಂಬಿಕೆನೇ ಅವರನ್ನ ಒಂದು ಒಳ್ಳೆ ಆರೋಗ್ಯಕರವಾಗಿ ಮಾಡ್ತು. ಹಾಗಾಗಿ ಗ್ರೀನ್ ಟೈಮ್ ಇದೆಯಲ್ಲ, ಇದು ಎಲ್ಲರಿಗೂ ಬೇಕೇ ಬೇಕು. ಎವ್ರಿ 20 ಮಿನಿಟ್ಸು 20 ಫೀಟ್ ಡಿಸ್ಟೆನ್ಸು ಮಾಡಿ, ಕಣ್ಣು ಮುಚ್ಚಿ ಇದು ಮಾಡಿ, ಸುತ್ತಮುತ್ತ ಗಿಡಗಳಿದ್ರೆ ಒಂದಷ್ಟು ಪಾಟ್ಸ್ಗಳಿಡಿ ಕೆಲಸ ಮಾಡೋ ಜಾಗದಲ್ಲಿ, ಪಕ್ಕದಲ್ಲಿ ಒಂದು ಅಕ್ವೇರಿಯಂ, ಪುಟಾಣಿದೊಂದು ಅಕ್ವೇರಿಯಂ ಇಡಿ, ಒಂದು ಫಿಶ್ ಹಾಕಿ. ತುಂಬ ಸ್ಟ್ರೆಸ್ ಆದಾಗ ಫಿಶ್ ನಾನು ಅಬ್ಸರ್ವ್ ಮಾಡ್ತಾ ಬನ್ನಿ, ಅದೊಂಥರ, ಅದು ಒಂದು it's a kind of meditation, ಅದನ್ನೇ ಕಾನ್ಸಂಟ್ರೇಟ್ ಮಾಡೋದು. ನೀವು ಆ ಫಿಶ್ಗೆ ಮಾತಾಡ್ಬೋದು ಅದರಲ್ಲಿ. ನಾನು ಸುಮಾರು ಸಲ ಮಾಡಿದ್ದೀನಿ. ಬ್ಲ್ಯಾಕ್ ಮೋಲಿ ಬರುತ್ತಲ್ಲ, ಅದಕ್ಕೆ ನೀವು ಫುಡ್ ಹಾಕಿ ಹಿಂಗೆ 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 ಏನಾದ್ರು ಸೌಂಡ್ ಮಾಡಿದ್ರೆ, ಅಕ್ವೇರಿಯಂಗೆ ಹೊಡೆದ್ರೆ ಅದು ಬರುತ್ತದು. ಅದು ನೀವು ಶುರು ಮಾಡ್ಕೋಬೋದು. ಆ ಥರ ಎಲ್ಲ ಸಣ್ಣ ಸಣ್ಣ ಕ್ರೀಚರ್ಗಳು ಸ್ಪಂದಿಸುತ್ತೆ. ಸೊ ಅದನ್ನು ನಾವು ಮಾಡ್ತಾ ಬರೋದು.
ಎಕ್ಸಾಕ್ಟ್ಲಿ.
ಒಂದು ಗಿಡ ಇಟ್ಕೊಳ್ಳಿ, ಆಮೇಲೆ ಬೇಜಾರಾದಾಗ ಗಿಡ ಜೊತೆ ಮಾತಾಡಿ. ಬಾಸಿಗೆ ಬೈಬೇಕು ಅಂದ್ರೆ ನೋಡಿ ಹುಚ್ಚು ನನ್ನ ಮಗ ಹೆಂಗೆ ಆಡ್ತಾ ಇದ್ದಾನೆ, ನೀನು ನನ್ನ ಬೆಸ್ಟ್ ಫ್ರೆಂಡು, ಹಂಗೆ ಹಿಂಗೆ ಅಂತ ಏನಾದ್ರು ಹೇಳಿ. So these are all the ಸಣ್ಣ ಸಣ್ಣ ವಿಚಾರ. ಬಟ್ ಅಳವಡಿಸ್ಕೊಂತ ಬಂದರೆ ನಮಗೆ ಖುಷಿನ ನಾವು ಕೊಂಡ್ಕೊಳಕ್ಕಾಗಲ್ಲ.
Very true.
ನಾವೇನೇ ಅದನ್ನ ಸಂಹವು ನಾವೇ ಅದನ್ನ ಗೈನ್ ಮಾಡ್ತಾ ಬರಬೇಕು.
ಭಾಳ ಚೆನ್ನಾಗಿ ಹೇಳಿದ್ರಿ. ಇದು ತುಂಬ ಸೂಕ್ಷ್ಮ ವಿಚಾರ ಇದು. ಕೆಲವೊಬ್ರಿಗೆ ಅದು ಇದೇನೋ ಅಂತ ಅನ್ಸಿರ್ಬೋದು, ಬಟ್ it's all about ಏನೋ connecting with that ಏನೋ ಆ ಒಂದು ನೇಚರ್ನ ಎನರ್ಜಿ ಜೊತೆ ಕನೆಕ್ಟ್ ಆಗೋದಿದೆಯಲ್ಲ, ಅದು ಭಾಳ ಮುಖ್ಯ.
ಖಂಡಿತ.
ಇನ್ನೊಂದು, ನಾನು ಈ ಸ್ಕ್ರೀನ್ ಟೈಮನ್ನು ಕಡಿಮೆ ಮಾಡ್ಕೊಳ್ಳೋಕೆ ನಾನು ಎರಡು ಸೂತ್ರ ನಾನು ಕಂಡ್ಕೊಂಡಿದ್ದೀನಿ ಮೇಡಮ್. ಅದನ್ನ ಒಂದು ಹೇಳಿದ್ದೆ, ಇನ್ನೊಂದು ಸೂತ್ರ ಕಂಡ್ಕೊಂಡಿದ್ದೀನಿ. ಮೊಬೈಲ್ ನೋಡ್ತಾ ನೋಡ್ತಾ ನಾವು ಎದಕ್ಕೆ ಮೊಬೈಲ್ ನೋಡೋಕೆ ಬಂದಿದ್ದೀವಿ ಮರ್ತೋಗ್ಬಿಡ್ತೀವಿ.
ಖಂಡಿತ.
ಇನ್ನೊಂದೇನೋ ಕಾಣುತ್ತೆ, ಆಮೇಲೆ ಒಂದು ಫೇಸ್ಬುಕ್ ನೋಡ್ಕೊಳ್ಳೋಣ, ಆಮೇಲೆ ಇದು ನಮ್ಮ ಯೂಟ್ಯೂಬ್ ನೋಡೋಣ, ಅದೇನೋ ನೋಡ್ತಾ ನೋಡ್ತಾ ಏನೇನೋ we don't know, ನಮ್ಗೆ ಒಂದು 10 ನಿಮಿಷ 15 ನಿಮಿಷ ಹೋಗಿರೋದು ಗೊತ್ತೇ ಆಗಲ್ಲ.
ಹೌದು ಹೌದು.
ನಾನು ಒಂದು ಮೊದಲನೇದು ಕಂಡ್ಕೊಂಡಿದ್ದು ಏನಂದರೆ, ನೀವೇನಾದರೂ ಓದ್ತಿದ್ದಾರೆ, ನೀವೇನೋ ಮಾಡ್ತಾ ಇದ್ದೀರ ಅಂದರೆ ಮೊಬೈಲ್ನ ಹತ್ರದಲ್ಲಿ ಇಟ್ಕೊಬಿಡಿ, ದೂರ ಇಟ್ಕೊಬಿಡಿ, ಆಫ್ ಇಲ್ಲ ದೂರ ಇಟ್ಕೊಂಬಿಡಿ.
ಆಫ್ ಮಾಡಿಟ್ಬಿಡಿ, ದೂರ ಇಡ್ಬೋದು.
ಅಲ್ಲ, ನೀವೀಗ ಶೂಟಿಂಗಲ್ಲಿ ಇಲ್ಲದೆ ಇದ್ದಾಗ ನೀವು ಮನೇಲಿದ್ದೀರಾ, ನೀವು
ಸರ್, ದೂರ ಇಟ್ಟಾಗ ಒಂದು ಮೆಸೇಜ್ ಟಿಣ್ ಅಂತ ಬಂತು, ಯಾರು ಯಾರು ಮೆಸೇಜ್ ಮಾಡಿದ್ರು?
ಆ ಮೆಸೇಜನ್ನು ಯಾವುದೇ ಮೆಸೇಜನ್ನು ಕಂಪ್ಲೀಟ್ಲಿ ನೋಟಿಫಿಕೇಶನ್ ಆಫ್ ಮಾಡಬೇಕು.
ಹಾಂ ಹೌದು,
ಮೆಸೇಜ್ ಸೌಂಡ್ ಯಾವುದೇ ಕಾರಣಕ್ಕೂ ಬರಬಾರ್ದು. That is number 1. ಎರಡನೇದು ದೂರ ಇಟ್ಕೋಬೇಕು. ಮೂರನೇ, ನಾನು ಇತ್ತೀಚೆಗೆ ಒಂದು 4 ದಿನದಿಂದ ಕಂಡುಕೊಂಡೆ ಮೇಡಮ್, ಏನಂದರೆ ನನಗೆ ಗೊತ್ತಾಯಿತು, ನೈಟು ಊಟ ಎಲ್ಲ ಮಾಡಿದ್ಮೇಲೆ ಮಲ್ಕೊಳ್ಳೋಕ್ಕಿಂತ ಮುಂಚೆ, ಪುಸ್ತಕ ಓದೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನೋಡ್ಕೊಂಬೋಣ ಇವತ್ತಿಂದು ಅಂತ ಹೇಳಿ ಕೂತ್ಕೊಂಡ್ರೆ ಅದು ಒಂದು ಅರ್ಧ ಗಂಟೆ ಹೋಗ್ಬಿಡುತ್ತೆ, ಮುಕ್ಕಾಲು ಗಂಟೆ ಹೋಗ್ಬಿಡುತ್ತೆ.
ಒಂದು 2 ಅವರ್ಸ್ ಹೋಗ್ಬಿಡುತ್ತೆ, 1 ಅವರ್
ನಾನೇನು ಕಂಡ್ಕೊಂಡೆ ಅಂದರೆ, ಓಕೆ, ನೀವು ಮೊಬೈಲ್ ನೋಡಬೇಕಾಗಿದೆಯಲ್ಲ, ಕೂತ್ಕೊಂಡು ನೋಡಬೇಡಿ, ನಿಂತ್ಕೊಂಡು ನೋಡಿ,
ಕಾಲು ನೋವು ಬರುತ್ತೆ.
ಕಾಲು ನೋವು ಬರುತ್ತೆ.
ಹ್ಞೂ ಹ್ಞೂ
ಕೂತ್ಕೊಳ್ಳೋಕ್ಕಿಂತ ಮುಂಚೆ ಅದನ್ನು ಇಟ್ಬಿಡಿ, ನಿಂತ್ಕೊಂಡಷ್ಟೇ ನೋಡಬೇಕು, ಕೂತ್ಕೊಂಡು ನೋಡಂಗಿಲ್ಲ ಅನ್ನೋದು ನಾನೇ ರಿಸ್ಟ್ರಿಕ್ಟ್ ಮಾಡ್ಕೊಂಡ್ಬಿಟ್ಟೆ. ಅವಾಗ ಏನಾಗುತ್ತೆ, ಪಟ ಪಟ ಮುಗಿಸ್ಕೋತೀವಿ, ಎಷ್ಟೋ ಒಂದು 2 ನಿಮಿಷ 3 ನಿಮಿಷದಲ್ಲಿ ಮುಗಿಸ್ಕೊಂಡು ಅದನ್ನು ಆ ಕಡೆ ಇಟ್ಬಿಟ್ಟು ಆಮೇಲೆ I take my book and ಏನೋ retire for the day. So ಆ ಥರದ ವಿಚಾರಗಳನ್ನ ಒಬ್ಬರೊಬ್ರು ಅಳವಡಿಸ್ಕೊಂಡು.
ನಾವು ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ಅದು ಇರುತ್ತೆ ನಮ್ಮ ಹತ್ರ, ಎಷ್ಟು ಯೂಸ್ ಮಾಡಬೇಕು ಒಂದು ಜಾಣತನ ನಮಗಿರ್ಬೇಕು. ನಾನೇನು ಮಾಡ್ತೀನಿ, ಸಾಯಂಕಾಲ ವಾಕ್ ಮಾಡ್ತೀನಿ, ಬೆಳಗಿನ ಹೊತ್ತು ನನಗೆ ಆಗೋದಿಲ್ಲ. ಒಂದು 7 to 8 ನಮ್ಮ ಮನೆ ಹತ್ರ ಒಂದು ಕೋರ್ಟ್ ಇದೆ, ಕೋರ್ಟ್ ಎದುರುಗಡೆ ಒಂದು ಪಾರ್ಕ್ ಇದೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಗಾಳಿ ಬರುತ್ತೆ ಅವಾಗ, ಜನನೂ ಕಮ್ಮಿ ಇರುತ್ತೆ, ಮತ್ತು ಲೈಟ್ಸ್ ಎಲ್ಲ ಚೆನ್ನಾಗಿರುತ್ತೆ, ತುಂಬ ಒಂದು ಪಾತೆಲ್ಲ ಮಾಡಿದ್ದಾರೆ. ಅವಾಗ ನಾನು ಆಡಿಯೋ ಕೇಳ್ತೀನಿ, ಯಾವುದು ಇದನ್ನ ನೋಡೋದಿಲ್ಲ. ಆಡಿಯೋದಲ್ಲಿ ಯಾವುದು ಅಂತಂದರೆ ರಾಮಕೃಷ್ಣ ಮಿಷನ್ ಅವ್ರದ್ದು ಪ್ರವಚನಗಳಿರುತ್ತೆ.
Okay okay okay
ಏನಕ್ಕೆ ಅಂದರೆ ಅದು ನಮ್ಮನ್ನ ಒಂದು ದಾರಿಯಲ್ಲಿ, ಸರಿಯಾದ ದಾರಿಯಲ್ಲಿ ತೆಗೆದುಕೊಂಡೋಗೋದಕ್ಕೆ ಇದು ಬೇಕು ನಮಗೆ. ನಮ್ಗೇನಂದ್ರೆ ನಾವಿರೋ ಜಗತ್ತು ಯಾವ ಥರ ಅಂತಂದರೆ ತುಂಬ ಒಂದು ಡಿಸ್ಟ್ರಾಕ್ಷನ್ ಜಗತ್ತು.
correct.
ಎಂಥವರೇ ಆಗಲಿ, ಈಗ ನನಗೆ ವಯಸ್ಸಾಗಿದೆ ಅಂತಂದ್ರೂ ಯಾರೋ ಏನೋ ಒಂದು ಮೆಸೇಜ್ ಹಾಕ್ಬೋದು, ನಾನು ಡಿಸ್ಟ್ರಾಕ್ಷನ್ ಆಗ್ಬೋದು, ಅಂದರೆ ನನಗೆ ಒಂಥರ ತಳಮಳ ಆಗುತ್ತೆ, ಥೂ ಏನಪ್ಪ. ಸೊ ನಾವೇನು ಮಾಡಬೇಕು ಅಂದರೆ ಇಂಥದ್ರಲ್ಲಿ ಅದನ್ನು ನೋಡೋ ಬದಲು ಕೇಳಬೇಕು. ಅದರಲ್ಲಿ ಪ್ರವಚನಗಳು ಬೇಕಾದಷ್ಟು, ಮತ್ತು ಗೋಖಲೆ ಇನ್ಸ್ಟಿಟ್ಯೂಟ್ದು ತುಂಬ ಇದೆ, ನೀವು ಎಷ್ಟು ವರ್ಷಗಳಾದ್ರೂ ಅದು ಮುಗಿಯೋದಿಲ್ಲ. ಗುರುರಾಜ್ ಕರ್ಜಗಿ ಅವ್ರದ್ದು ಈ ಥರ ಕೆಲವು ಸೆಲೆಕ್ಟೆಡ್ ಇವ್ರದ್ದು ತುಂಬ ಚೆನ್ನಾಗಿರುತ್ತೆ. ಅಂಥದನ್ನ ನಾವು 1 ಅವರ್ ನನಗೆ ಹೋಗೋದೇ ಗೊತ್ತಾಗಲ್ಲ, ಅಥವಾ 45 ಮಿನಿಟ್ಸ್ ನಾನು ವಾಕ್ ಮಾಡೋದು ಗೊತ್ತಾಗಲ್ಲ. ಅದು ಕೇಳ್ತಾ ಇರುತ್ತೆ, ಗಾಳಿ ಇರುತ್ತೆ, ವ್ಯಾಯಾಮ ಆಯಿತು, ಮೈಂಡು ಚೆನ್ನಾಗಾಯಿತು, ಇಲ್ಲೇನಾದ್ರೆ ಫಿಸಿಕಲಿ ಮೆಂಟಲಿ ಎಕ್ಸಸೈಸ್ ಆಯಿತು.
ಸೊ ನೀವು ಅದೇ ವಿಡಿಯೋ ಬಗ್ಗೆ ಹೇಳ್ತಾ ಇದ್ರಿ. ಸೊ Gaurish Akki ಸ್ಟುಡಿಯೋದಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಪಾಡ್ಕ್ಯಾಸ್ಟ್ ರೂಪಲ್ಲಿ ಮಾಡ್ತಾ ಇದೀವಿ. ಅಂದರೆ ವಿಡಿಯೋ ನೋಡಬೇಕಾಗಿಲ್ಲ, ನೀವು ಆಡಿಯೋನ ಕೇಳ್ಕೊಂಡು ಹೋಗ್ಬೋದು, ಆ ಥರದ್ದು ಕೂಡ ಮಾಡ್ತಾ ಇದೀವಿ.
ಹೌದು, ಕೇಳ್ತಾ ಹೋಗ್ಬೋದು. ಹ್ಞೂ
ಸೊ ಒಳ್ಳೆಯ ಹ್ಯಾಬಿಟ್ ನೀವು ಹೇಳ್ತಾ ಇರೋದು.
ಖಂಡಿತ ಟೈಮ್ ಸೇವ್ ಆಗುತ್ತೆ ನನಗೆ, ಹಾಗಾಗಿ.
ಸೊ ಎಸ್, ಸೊ ಹಾಗೆ ನಾವು ಪ್ರಕೃತಿ ಜೊತೆಗೆ ತಾದಾತ್ಮ್ಯ ಅಂತಾರಲ್ಲ, ಆ ಥರ ಹೊಂದ್ಕೊಳ್ಳೋದು ಹೇಗೆ ಅನ್ನೋದನ್ನು ತುಂಬ ಚೆನ್ನಾಗಿ ಮೇಡಮ್ ಹೇಳಿದರು. ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನ ಇಷ್ಟಪಡ್ತೀನಿ ಮೇಡಮ್. ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.